NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಮಿಂಚಿನ ಕಾರ್ಯಾಚರಣೆ. ಪುರಸಭೆ ವಾಡಿ ಯೋಜನಾಧಿಕಾರಿ, ತಾಲೂಕಾ ಚಿತ್ತಾಪುರ್, ಜಿಲ್ಲೆ ಕಲಬುರಗಿ. ಟ್ರ್ಯಾಪ್ ಕೇಸ್ ಒಬ್ಬ ಆರೋಪಿಯನ್ನು ಬಂಧಿಸಿದರು. ಶ್ರೀ ಚಂದ್ರಕಾಂತ್ ತಂದೆ ಗುರುಪಾದಪ್ಪ ಪಾಟೀಲ್, ಯೋಜನಾ ಅಧಿಕಾರಿ, ಪುರಸಭೆ ವಾಡಿ. ಕಂಪ್ಲೇಂಟ್ ಹೆಸರು ಶ್ರೀ ಮಹಮ್ಮದ್ ರಶೀದ್ ತಂದೆ ಮಹಮ್ಮದ್ ಜಲಾಲುಡ್ರನ್ ಅನೂರಿ, ವಯಸ್ಸು 42 ವರ್ಷ, ವಾಡಿ, ತಾಲೂಕಾ ಚಿತ್ತಾಪುರ್, ಜಿಲ್ಲೆ ಕಲಬುರಗಿ. ಒಟ್ಟು ಹಣ ರೂಪಾಯಿ 18,000 ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. 7,500 ರೂಪಾಯಿ ಲಂಚದ ಹಣ ಫೋನ್ ಪೇ ಮುಖಾಂತರ ವರ್ಗಾವಣೆ ಮಾಡಿಕೊಂಡಿದ್ದು ಇರುತ್ತದೆ. ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದರು. ಪ್ರಕರಣದ ಸಾರಾಂಶ: ವಾಡಿ ಜಂಕ್ಷನ್ ಪುರಸಭೆಯ ಯೋಜನಾಧಿಕಾರಿಗಳಾದ ಶ್ರೀ ಚಂದ್ರಕಾಂತ್ ಪಾಟೀಲ್ ಇವರು ಪಿಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿ ಮಂಜೂರಾದ ಸಾಲ ರೂಪಾಯಿ 10,000ಗಳಿಗೆ ನನ್ನನ್ನೂ ಸೇರಿದಂತೆ ಒಟ್ಟು 24 ಜನರ ಹತ್ತಿರ ತಲಾ 750 ರೂಪಾಯಿಯಂತೆ ಒಟ್ಟು 18,000 ರೂಪಾಯಿಗಳ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಫಿರ್ಯಾದಿಗೆ SMS ಮೂಲಕ ನೀಡಿದ ಮೊಬೈಲ್ ನಂಬರಿಗೆ ಪಂಚರ ಸಮಕ್ಷಮ ರೂಪಾಯಿ 7,500 ಲಂಚದ ಹಣ ಫೋನ್ ಪೇ ಮುಖಾಂತರ ವರ್ಗಾವಣೆ ಮಾಡಿಕೊಂಡಿದ್ದು ಇರುತ್ತದೆ. ತನಿಖೆ ಚುರುಕಾಗಿ ನಡೆಯುತ್ತಿದ್ದು ನಂತರ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುವುದು. ಬೇಸತ್ತ ಮಹಮ್ಮದ್ ರಫೀಶ್ ಲೋಕಾಯುಕ್ತ ಪೊಲೀಸ್ ಅಧಿಕಾರಿ ದೂರು ನೀಡಿದರು. ಪೊಲೀಸ್ ಇನ್ಸ್ಪೆಕ್ಟರ್ ರಾಜಶೇಖರ್ ಹಾಗೂ ಸಿಬ್ಬಂದಿ ಶರಣು, ಪ್ರದೀಪ್, ಅನಿಲ್, ಮಂಜುನಾಥ್, ಸಿದ್ದು ಬಿರಾದರ್, ಹನುಮಂತರವರ ತಂಡ ಬಂಧಿಸಿ ತನಿಖೆ ಕೈಗೊಂಡಿರುತ್ತಾರೆ. ಸಿಬ್ಬಂದಿಗಳು ಸ್ಥಳದಲ್ಲಿ ಇದ್ದರು.
ನಾಗರಿಕರಿಗೆ ವಂದನೆಗಳು. ಈ ಮೂಲಕ ಜಿಲ್ಲೆಯ ನಾಗರಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಲೋಕಾಯುಕ್ತ ವತಿಯಿಂದ ಮಾನ್ಯ ಉಪಲೋಕಾಯುಕ್ತ ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ ವೀರಪ್ಪರವರು ಕಲಬುರಗಿ ನಗರಕ್ಕೆ ದಿನಾಂಕ 15-11-2024ರಿಂದ 17-11-2024ರವರೆಗೆ ಭೇಟಿ ನೀಡುತ್ತಿದ್ದಾರೆ. ಭೇಟಿಯ ಸಮಯದಲ್ಲಿ ಮಾನ್ಯ ಉಪಲೋಕಾಯುಕ್ತರವರು ರಂಗಮಂದಿರ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ದಿನಾಂಕ 15-11-2024ರಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಸಾರ್ವಜನಿಕ ಕುಂದುಕೊರತೆಗಳ ಅಹವಾಲು ಸ್ವೀಕಾರ ಕಾರ್ಯಕ್ರಮವನ್ನು ವಿಚಾರಣೆಗಳನ್ನು ಹಮ್ಮಿಕೊಂಡಿರುತ್ತಾರೆ. ಈ ಸಂಬಂಧ ಯಾವುದೇ ಸರ್ಕಾರಿ ಅಧಿಕಾರಿ ತಮಗೆ ಕಾನೂನು ರೀತಿಯಾದ ಆಗಬೇಕಾದ ಕೆಲಸದಲ್ಲಿ ವಿಳಂಬವೇನಾದರೂ ಮಾಡಿದ್ದಲ್ಲಿ ಅಥವಾ ನ್ಯಾಯಯುತವಾಗಿ ಮಾಡಿಕೊಡಬೇಕಾದ ಕೆಲಸಗಳನ್ನು ವೃಥಾ ತೊಂದರೆ ಕೊಡುವುದು ಅಥವಾ ಇನ್ಯಾವುದೇ ಥರದ ದುರಾಡಳಿತದಲ್ಲಿ ತೊಡಗಿದ್ದರೆ ಅದರಿಂದ ತೊಂದರೆಗೊಳಗಾದ ಸಾರ್ವಜನಿಕರು ಗೌರವಾನ್ವಿತರ ಮುಂದೆ ತಮ್ಮ ಅಹವಾಲುಗಳನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಬಹುದಾಗಿದೆ. ಜಿಲ್ಲೆಯ ಸಾರ್ವಜನಿಕರು ಈ ಒಂದು ಸಮಯವನ್ನು, ಈ ಒಂದು ಭೇಟಿಯನ್ನು ಸದುಪಯೋಗಪಡಿಸಿಕೊಂಡು ದಿನಾಂಕ 15 ಮತ್ತು 16 ಎರಡು ದಿನಗಳಲ್ಲಿ ಮಾನ್ಯ ಉಪಲೋಕಾಯುಕ್ತರು ರಂಗಮಂದಿರ, ಕಲಬುರಗಿ ರಂಗಮಂದಿರದಲ್ಲಿ ಅಹವಾಲನ್ನು ಸ್ವೀಕರಿಸ್ತಾ ಇದ್ದು, ಸದರಿಯ ಒಂದು ಸಭೆಗೆ ತಾವುಗಳು ತಮ್ಮ ಅಹವಾಲುಗಳಿಂದ ಭೇಟಿ ನೀಡಿ ತಮ್ಮ ದೂರುಗಳನ್ನು ಮಾನ್ಯರ ಮುಂದೆ ಸಲ್ಲಿಸಿ ತಮಗೆ ಸಾರ್ವಜನಿಕ ನೌಕರರಿಂದ ಆಗಬೇಕಾದ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಸಲ್ಲಿಸಿ ಅವರಿಂದ ಪರಿಹಾರವನ್ನು ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಅದೇ ಸರ್, ಅವತ್ತು ಇದು ಮಾಡಿದ್ವಿ.
ಅವ್ರಿಗೆ ಹೋಮ್ ಡಿಪಾರ್ಟ್ಮೆಂಟ್, ಹೋಮ್ ಸೆಕ್ರೆಟರಿ ಮತ್ತು ಇವರು
ಇವ್ರಿದಾರಂತ ಅಲ್ಲಿ.
ಪರವಾಗಿಲ್ಲ, ಏನು ತೊಂದರೆ ಇಲ್ವಾ?
ಏನು ತೊಂದರೆ ಇಲ್ಲ.
ಅವನು
ಇಲ್ಲ, ಆ ಥರದವ್ರನ್ನೇ ಎಸ್ ಸರ್.
ಕನ್ವಿಕ್ಟೆಡ್ ಅದೇ ಅದೇ ಅದೇ. ಬಟ್ ಅವ್ನಿಗೆ ಆರಾಮಾಗೈತಲ್ಲ ಆಚೆ.
ಪುಳಿಯೋಗರೆ ಸರ್.
ಟೆಸ್ಟ್ ಮಾಡಿಬಿಡಲ್ಲ.
ಮಾಡಿ.
ಬೇಡ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತಗೊಂಡು ಎಲ್ಲ ಹಿಂಗೆ ಇದು ಮಾಡ್ತಾರ?
ಹೌದು ಸರ್, ಎಲ್ಲ ಪ್ರಿಸ್ನರ್ಸೇ ಸರ್, ಕಾನ್ವಿಕ್ಟ್ಸು. They will be ಅವ್ರಿಗೆ ಇದು ನೋಡಿ, ಹಿಸ್ಟ್ರಿ ಟಿಕೆಟ್ ಎಲ್ಲ ನೋಡಿ ಕಿಚಡಿ ತಗೊಂಡು
ಅಲ್ಲ, ಇಲ್ಲಿ ತಿನ್ನಕ್ಕೆ ಇಲ್ಲಿ ಇಟ್ಟಿದ್ದಾರಲ್ಲ,
ಬರ್ತಾರೆ ಸರ್. ನಾವು ಅನ್ಲಾಕ್ ಮಾಡಿದ ತಕ್ಷಣ ಬಂದು ತಗೊಳ್ತಾರೆ.
ಇಲ್ಲ ಇಲ್ಲೇ ತಗೊಂಡು ಇಲ್ಲೇ ಕೂತ್ಕೊಂಡಲ್ಲ.
ಎಸ್, ಇಲ್ಲೇ ತಿಂತಾರೆ, ಕೆಲವರು ರೂಮ್ಗೂ ತಗೊಂಡು ಹೋಗ್ತಾರೆ.
ರೂಮಿಗೆ ತಗೊಂಡೋಗ್ತಾರೆ ಸರ್. ಬೆಳಗ್ಗೆ ಪುಳಿಯೋಗರೆ ಮತ್ತು ಜೊತೆಗೆ ಏನು ಕೊಡ್ತೀರಿ? ಟೀ.
ಟೀ.
ರೈಸ್ ಇದೆ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹಾಗೆ.
ಬಿಡಪ್ಪ. ಓಡು ಏನು ತುಂಬ ಬಿಸಿ ಸರ್ ಇದು. ಇಲ್ಲಿ ಸರ್ ಬೇಗ ತಡಗಾಗಲ್ಲ ಸರ್. ನಾವು ನುಂಗಿರ್ತೀವಿ.
ಚೆನ್ನಾಗಿದೆ. ಈಗ ಹೇಳಿ.
ಇದರಲ್ಲಿ ಸರ್ ಅಟ್ಲೀಸ್ಟ್ 1 ಅವರ್ ನಮಗೆ ಮೇಂಟೈನ್ ಆಗುತ್ತೆ.
ಹೌದಪ್ಪ,
ಕೊಡು, ನೀರು ಕೊಡು, ನೀರು ಕೊಡು.
ನೀರೇ. ಹೌದಾ?
ನೀರು ಕೊಡು, ತಗೊಂಬ, ತಗೊಂಬ, ಬೇಗ ಕೊಡು.
ತಟ್ಟಿ ತಟ್ಟಿ ಮಾಡೋದು.
ಬಿಚ್ತಾರೆ ಸರ್, ಅಂದರೆ ತಟ್ಟಕ್ಕೆ ಲೇಟ್ ಆಗುತ್ತೆ.
ಈಗ ಇದ್ರ ಮೇಲೆ ಕಲ್ ಮೇಲೆ, ನಮ್ಮ ಇದ್ರ ಮೇಲೆ ಒಂದು ತೋರಿಸ್ಬಿಟ್ಟಿದ್ವಿ. ಬೆಳಗಾಮಲ್ಲೂ ಇನ್ನೂ ಸ್ಟಿಲ್ ಅದು ಚೇಂಜ್ ಆಗಿಲ್ಲ.
ಚೇಂಜ್ ಆಗಿಲ್ಲ. 1872.
ನಿಮಗೆ ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ತಪ್ಪಲ್ಲ.
ಸರ್, ಇಲ್ಲ ಸರ್, ಡೈಲಿ ಸರ್ ಸೇಮ್ ಪ್ರೊಸೀಜರ್.
ಅಲ್ಲ, ನಾವು ಬರ್ತಿದ್ದು ಬಜೆಟ್.
14 ಹೋಗ್ಬೋದು. ಅಲ್ಲಿ ಸರ್ ಲೇಟ್.
ಇದು ಯಾವುದು? ಅವ್ರು ಇನ್ನೂ ಎದ್ದಿರಲ್ಲ ಅಮ್ಮ.
ಮೇಡಮ್, ಮೀಡಿಯಾದವ್ರಿಗೆ.
642 ಇದೆ ಸರ್ ಅಲ್ಲಿ.
ಒಂದು ವರ್ಷ.
Yes sir. Gate keeper. Phone.
ಹಳೆ ಜೈಲ್ ಸರ್ ಇದು. 9 9. ಸೆಲ್ಸ್ ಇದೆ.
ಹಲೋ, ಹೊರಗಡೆ ಬರ್ರಿ. ಇಲ್ಲ ಬಿಡ್ತಾರೆ, ಕೇಳಿ ಹೇಳ್ಬಿಟ್ಟು ಬನ್ನಿ ವಿಡಿಯೋದಂತ.
ನಮಗೆ ಟಿಲ್ ಜಾನ್ವರಿ ಅಷ್ಟೇ sir. Afterwards it will start. ಅದರೆಲ್ಲ ಬೋರ್ಡ್ಸ್ ಹಾಕ್ಸಿದ್ದೀವಿ ಸರ್ ರೀಸೆಂಟ್ಲಿ. ನಮ್ಮದು ಡಿಪಾರ್ಟ್ಮೆಂಟ್.
ಮೊದಲು ಈಗ ಅವಕಾಶ ಇರಲಿಲ್ಲ.
ಹೌದು, ಕರೆಕ್ಟ್.
ಅವರು SP ನಮ್ಮ ಜೈಲ್ ಸೂಪ್ರೆಂಟ್ಗೂ ಈಸ್ಟ್ ಎಕ್ಸೈಸ್. ನಾವು ಅವ್ರಿಗೆ ಹೋಮ್ ಡಿಪಾರ್ಟ್ಮೆಂಟ್, ಹೋಮ್ ಸೆಕ್ರೆಟರಿ ಮತ್ತು ಇವರು
ಇವ್ರಿದಾರಂತ ಅಲ್ಲಿ.
ಪರವಾಗಿಲ್ಲ, ಏನು ತೊಂದರೆ ಇಲ್ವಾ?
ಏನು ತೊಂದರೆ ಇಲ್ಲ.
ಅವನು
ಇಲ್ಲ, ಆ ಥರದವ್ರನ್ನೇ.
ಬಟ್ ಅವ್ನಿಗೆ ಆರಾಮಾಗತ್ತಲ್ಲ ಆಚೆ.
ಪುಳಿಯೋಗರೆ ಸರ್.
ಚೆಕ್ ಮಾಡಿಬಿಡಲ್ಲ.
ಮಾಡಿ. ಟಿಶ್ಯೂ.
ಬೇಡ, ಚೆನ್ನಾಗಿ ಮಾಡಿ. ಇಲ್ಲಿ ಕನ್ವಿಕ್ಟೆಡ್ ಮಕ್ಕಳು ಆ ಕಡೆ.
ಫಸ್ಟಲ್ಲಿ ಬಂದು.
Total convicts sir ಇವತ್ತು ಇಲ್ಲಿ 3.